ಇನ್ನು ಟಿ ಬಿ ಡ್ಯಾಂನ ಪರಿಸ್ಥಿತಿ ಹೇಗಿದೆ, ಎಷ್ಟು ಹೊರಹರಿವಿದೆ, ಒಳಹರಿವಿನ ಟೋಟಲ್ ಸಂಖ್ಯೆ ಎಷ್ಟು ಬರುತ್ತೆ, ನಂಬರ್ ಎಷ್ಟಿದೆ? ಸೊ ಇದನ್ನ ನೋಡ್ತಾ ಹೋದ್ರೆ ತುಂಗಭದ್ರಾ ನದ ನದಿಯ ಆರ್ಭಟಕ್ಕೆ ಜನ ದಿಗಿಲಿಗೆ ಬಿದ್ದಿದ್ದಾರೆ. ನದಿ ಪಾತ್ರದ ಜನರಿಗೆ ಈಗ ನಡುಕ ಶುರುವಾಗಿದೆ. ಅದರಲ್ಲೂ ರೈತರಿಗೆ. ಕೊಪ್ಪಳ, ರಾಯಚೂರು ಈ ಜಿಲ್ಲೆಗಳಿಗೆ ಪ್ರವಾಹದ ಬರೆ ಯಾವ ರೀತಿಯಾಗಿ ಈಗ ಕಾಡ್ತಾ ಇದೆ. ಟಿ ಬಿ ಡ್ಯಾಮ್ ಆರ್ಭಟಕ್ಕೆ ಬಳ್ಳಾರಿಯಲ್ಲಿ ಏನೇನೆಲ್ಲ ಅವಾಂತರಗಳಾಗಿದೆ. ಸೊ ಪ್ರವಾಹದ ಪ್ರಹಾರಕ್ಕೆ ಹಂಪಿ ಜನರು ಕೂಡ ಈಗ ಹೌಹಾರಿದ್ದಾರೆ. ಸೊ ವಿಜಯನಗರ ಜನರು ಕೂಡ ವಿಲವಿಲ ಅಂತ ಹೇಳ್ತಿರೋದು ಯಾಕೆ? ಒಂದು ಡ್ಯಾಮ್ನಿಂದ ಎಷ್ಟು ಜಿಲ್ಲೆಗಳಿಗೆ ಅಂದ್ರೆ ಈ ಪ್ರವಾಹದ ಸಂದರ್ಭದಲ್ಲಿ ತೊಂದರೆ ಆಗ್ತಾ ಇದೆ.
ಟಿ ಬಿ ಡ್ಯಾಮ್ ಎಷ್ಟು ಮಟ್ಟಿಗೆ ಅಂದರೆ ಬಹಳ ಕನಸು ಕನವರಿಕೆಗಳಿಂದ ವಿಶ್ವೇಶ್ವರಯ್ಯನವರು ಕಟ್ಟಿದರು. ಆದರೆ ಆ ಕಟ್ಟಿರೋ ಜಾಗ ಇದೆಯಲ್ಲ, ಅದು ರಾಂಗ್ ಜಾಗ ಅದು. ಯಾಕಂದರೆ ತುಂಬ ಹೂಳಿದೆ, ವಿಪರೀತ ಹೂಳು. ಹೀಗಾಗಿ ಏನಂತಂದರೆ ನೀರು ನಿಲ್ಲುವಂಥದ್ದು ಕಡಿಮೆ, ನೀರು ಹೋಗೋದೇ ಜಾಸ್ತಿ. ನೀರೊಂದು ಆ ಲೆವೆಲ್ಲಿ ತುಂಬಿದ ತಕ್ಷಣವೇ ನಾವು ನೀರು ಬಿಟ್ಬಿಡ್ತೀವಿ, ಯಾಕಂದರೆ ಡ್ಯಾಮ್ಗೆ ಸುರಕ್ಷಿತ ದೃಷ್ಟಿಯಿಂದ.
ಕುರಿ ಮೇಕೆ ಸಾಕಣೆ ಮಾಡಿ ವರ್ಷಕ್ಕೊಂದು ಕೋಟಿ ಸಂಪಾದನೆ ಮಾಡ್ಬೇಕಾ? ನಂಬಲ್ಲಲ್ಲ. ವರ್ಷಕ್ಕೆ ಮೂರು ಕೋಟಿ ಸಂಪಾದನೆ ಮಾಡೋರು ಹೇಳ್ಕೊಟ್ರೆ ಮತ್ತೆ ಯಾಕೆ ತಡ ಮಾಡ್ತಿದ್ದೀರಿ? ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಹಿಂಗಾಗಿ ನಾವು ಎಷ್ಟು ನೀರು ಬಿಡ್ತೀವಲ್ಲ ಅಷ್ಟು ಆಂಧ್ರಕ್ಕೆ ಹೆಲ್ಪು. ಆದರೆ ನೀರು ನಾವು ಬಿಡ್ತೀವಲ್ಲ, ನೀರಿನ ಪ್ರಮಾಣಕ್ಕೆ ಎಷ್ಟು ಮಟ್ಟಿಗೆ ಅಂತಂದರೆ ಸಂಕಷ್ಟಗಳ ಸರಮಾಲೆನೇ ಸೃಷ್ಟಿಯಾಗ್ಬಿಡುತ್ತೆ. ಸುತ್ತಮುತ್ತಲಿನ ಭಾಗದಲ್ಲಿ ವಿಪರೀತ ಪ್ರಮಾಣದಲ್ಲಿ ನೀರು ನುಗ್ಗಿಬಿಡುತ್ತೆ. ಮೂರು ಬಾರಿ ಈಗ ಟಿ ಬಿ ಡ್ಯಾಮ್ ಭರ್ತಿಯಾಗಿದೆ. ಹೀಗಾಗಿ ನೀರು ಬಿಡಲೇಬೇಕು ಅಂತ ಸ್ಥಿತಿ. ಕೊಪ್ಪಳ, ರಾಯಚೂರು, ವಿಜಯನಗರದಲ್ಲಿ ವಿಪರೀತ ಪ್ರಮಾಣದಲ್ಲಿ ಮಳೆಯ ಅವಾಂತರಗಳು ಕಾಣ್ತಾ ಇವೆ. ಯಾಕಂದರೆ ಎಲ್ಲಿ ಬೇಕಾದಲ್ಲಿ ನೀರು ನುಗ್ಗುತ್ತೆ. ಇನ್ನು ಹಂಪಿನಲ್ಲಿ ದೇವ್ರಿಗೂ ಕೂಡ ಜಲದಿಗ್ಬಂಧನ, ಮಂಟಪಗಳನ್ನು ಕೂಡ ಇದು ಆವರಿಸ್ಕೊಂಡಿದೆ ಅಂತ ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ಎಷ್ಟು ಮಟ್ಟಿಗೆ ಅಂತಂದರೆ ಗ್ರಾಮ ಗ್ರಾಮಗಳ ನಡುವೆ ಈ ಸಂಪರ್ಕ ಸಹಿತವಾಗಿರುವಂಥ ಸೇತುವೆಗಳು ಕಟ್ಟಾಗಿವೆ, ಅಂಥ ಒಂದು ಸ್ಥಿತಿ ಉದ್ಭವ ಆಗಿದೆ. ಇನ್ನು ಬೆಳೆಗಳನ್ನು ನುಂಗಿ ಹಾಕಿದೆ ಈ ನೀರು ಅನ್ನುವಂಥದ್ದು. ಜನ ಬೆಳೆದಿರುವಂಥವ್ರು ತಲೆ ಮೇಲೆ ಕೈ ಕೂತ್ಕೊಂಡಿದ್ದಾರೆ ಅಂತ ಒಂದು ಸ್ಥಿತಿ. ಹಾಗಾದರೆ ಟಿ ಬಿ ಡ್ಯಾಮ್ನ ಆರ್ಭಟ ಎಷ್ಟು ಮಟ್ಟಿಗಿದೆ, ಅದರ ಪರಿಣಾಮಗಳೇನು ಬನ್ನಿ ತೋರಿಸ್ತೀವಿ.
ಪ್ರವಾಹ ಅಕ್ಷರಶಃ ಪ್ರವಾಹವೇ ಎದುರಾಗಿದೆ. ಕ್ಷಣ ಕ್ಷಣಕ್ಕೂ ನೀರಿನ ಮಟ್ಟ ಏರಿಕೆ ಆಗ್ತಿದೆ. ಈ ಮಧ್ಯೆ ಒಂದೆರಡು ದಿನ ವರುಣ ರೌದ್ರಾವತಾರ ತಾಳಿದ್ರೆ ಮುಗೀತು. ನದಿ ಪಾತ್ರದ ಜನರಿಗೆ ಬಹುದೊಡ್ಡ ಹೊಡೆತ ಬೀಳೋದು ಪಕ್ಕ. ಹೀಗಾಗಿ ನಾಲ್ಕು ಜಿಲ್ಲೆಗೆ ಜೀವನಾಡಿಯಾಗಿರೋ ಜಲಾಶಯದ ನೀರು ಇದೀಗ ಕಂಟಕವಾಗಿದೆ. ಸಾವಿರಾರು ರೈತರಿಗೆ ಆತಂಕ ಶುರುವಾಗಿದೆ. ಮೂರು ಬಾರಿ ಡ್ಯಾಮ್ ಫುಲ್, ಪ್ರವಾಹ ಭೀತಿ.
ಕೊಪ್ಪಳ, ರಾಯಚೂರು, ಬಳ್ಳಾರಿ, ವಿಜಯನಗರ ಜಿಲ್ಲೆಯ ಜೀವನಾಡಿಯಾಗಿರೋ ತುಂಗಭದ್ರಾ ಜಲಾಶಯದಿಂದ ಸಾಲು ಸಾಲು ಅವಾಂತರಗಳು ನಡೆದಿವೆ. ಅದು ಕೂಡ ಇದೇ ವರ್ಷದಲ್ಲಿ ಮೂರು ಬಾರಿ ಜಲಾಶಯ ಭರ್ತಿಯಾಗಿದ್ದು ಅಪಾರ ಪ್ರಮಾಣದ ನೀರು ಬಿಡುಗಡೆ ಮಾಡಲಾಗಿದೆ. ಮಲೆನಾಡು ಭಾಗದಲ್ಲಿ ಮಳೆಯಾದ ಕಾರಣ ಜಲಾಶಯದಿಂದ ಒಂದು ಲಕ್ಷಕ್ಕೂ ಅಧಿಕ ಕ್ಯೂಸೆಕ್ ನೀರು ರಿಲೀಸ್ ಆಗಿದೆ. ಇದರಿಂದ ವಿಶ್ವವಿಖ್ಯಾತ ಹಂಪಿಯ ಸ್ಮಾರಕಗಳು ಮುಳುಗುತ್ತಿದೆ. ಹಂಪಿಯ ದೇವಸ್ಥಾನ ಸ್ನಾನಘಟ್ಟ ಮುಳುಗಡೆ. ಟಿಬಿ ಡ್ಯಾಂನಿಂದ ಒಂದು ಲಕ್ಷಕ್ಕೂ ಅಧಿಕ ನೀರು ಹೊರಬಿಟ್ಟಿರೋದ್ರಿಂದ ಹಂಪಿಯ ಕೋದಂಡರಾಮ ದೇವಸ್ಥಾನ, ಸ್ನಾನಘಟ್ಟ, ಧಾರ್ಮಿಕ ಮಂಟಪಗಳು ಮುಳುಗಡೆಯಾಗಿವೆ. ಕಂಪ್ಲಿ ಮತ್ತು ಗಂಗಾವತಿ ಸೇತುವೆ ಕೂಡ ಜಲಾವೃತವಾಗಿದೆ. ಇಷ್ಟೇ ಅಲ್ಲ, ಹಂಪಿಯ ವಿರೂಪಾಕ್ಷೇಶ್ವರ ದೇವಸ್ಥಾನ ಪಕ್ಕ ಇರೋ ನಾಲ್ಕು ಧಾರ್ಮಿಕ ಮಂಟಪಗಳಲ್ಲಿ ಎರಡು ಮಂಟಪ ನೀರಿನಲ್ಲಿ ಕಣ್ಮರೆಯಾಗಿದೆ. ಇನ್ನು ಅಧಿಕ ಪ್ರಮಾಣದ ನೀರು ಹೊರಬಂದ್ರೆ ಧಾರ್ಮಿಕ ಮಂಟಪಗಳು ಸಂಪೂರ್ಣವಾಗಿ ಮುಳುಗಿ ಹೋಗಲಿದೆ. ಜಲಾಸುರನ ದಾಳಿ ಭೀತಿ, ರೈತರಿಗೆ ಆತಂಕ. ವರುಣ ಕೂಲಾಗ್ತಿಲ್ಲ, ಜಲಾಶಯಗಳಲ್ಲಿ ನೀರು ಖಾಲಿ ಮಾಡಲಾಗ್ತಿಲ್ಲ. ಏಕಾಏಕಿ ಲಕ್ಷ ಲಕ್ಷ ಕ್ಯೂಸೆಕ್ ನೀರು ರಿಲೀಸ್ ಮಾಡಿದ್ರೆ ನದಿ ಪಾತ್ರದ ಜನ ಬೀದಿಗೆ ಬೀಳಲಿದ್ದಾರೆ. ಹೀಗಿದ್ರೂ ಅಧಿಕ ಪ್ರಮಾಣದ ನೀರು ಬಿಡುಗಡೆ ಆದ್ರೆ ವಿಜಯನಗರ ಜಿಲ್ಲೆ ಹಾಗೂ ಬಳ್ಳಾರಿ ಜಿಲ್ಲೆಯ ಕೆಲವು ಭಾಗಗಳಲ್ಲಿ ಪ್ರವಾಹ ಭೀತಿ ಉಂಟಾಗಲಿದೆ. ನಾಟಿ ಮಾಡಿದ ಭತ್ತ ನೀರು ಪಾಲಾಗೋದ್ರಲ್ಲಿ ಡೌಟೇ ಇಲ್ಲ. ಕೊಪ್ಪಳ, ರಾಯಚೂರು ಜಿಲ್ಲೆಗೂ ತುಂಗೆ ಕಂಟಕ. ತುಂಗೆ ಕೇವಲ ಬಳ್ಳಾರಿ, ವಿಜಯನಗರ ಜಿಲ್ಲೆಗೆ ಕಂಟಕವಲ್ಲ, ಪಕ್ಕದ ಕೊಪ್ಪಳ ಮತ್ತು ಬಿಸಿಲನಾಡು ರಾಯಚೂರಿಗೂ ಹೊಡೆತ ಬೀಳಲಿದೆ. ಈಗಾಗಲೇ ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ಹಿರೇಜಂತಕ, ಚಿಕ್ಕಜಂತಕ, ವಿರೂಪಾಪುರಗಡ್ಡೆ, ಆನೆಗೊಂದಿ, ಸಾಣಾಪುರಕ್ಕೆ ಪ್ರವಾಹದ ಭೀತಿ ಎದುರಾಗಿದೆ. ವಿರೂಪಾಪುರ ಮತ್ತು ಆನೆಗೊಂದಿಯ ನವ ಬೃಂದಾವನ ಸಂಪರ್ಕ ಕಡಿತವಾಗಲಿದೆ. ಜೊತೆಗೆ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಸಿಂಗಪೂರ್ ಸೇರಿದಂತೆ ನಾಲ್ಕೈದು ಗ್ರಾಮಗಳು ಹಾಗೂ ರಾಯಚೂರು ತಾಲೂಕಿನ ಎಲೆಬಿಚ್ಚಾಲಿ ಸೇರಿದಂತೆ ಐದಾರು ಗ್ರಾಮಗಳು ಮುಳುಗಿ ಹೋಗಲಿದೆ. ತುಂಗಭದ್ರಾ ಡ್ಯಾಂನಿಂದ ಎಷ್ಟು ನೀರು ಹೊರಬಿಡಲಾಗಿದೆ ಅಂತ ನೋಡೋದಾದ್ರೆ, ಇತಿಹಾಸದಲ್ಲಿ ಮೊದಲ ಬಾರಿಗೆ ತುಂಗೆ ಜುಲೈನಲ್ಲಿ ಭರ್ತಿಯಾಗಿತ್ತು. ಈಗ ಆಗಸ್ಟ್ ಎರಡನೇ ವಾರದಲ್ಲಿ ಮತ್ತೊಮ್ಮೆ ತುಂಗಭದ್ರಾ ಜಲಾಶಯ ಭರ್ತಿಯಾಗಿದ್ದು ಪ್ರವಾಹದ ಆತಂಕ ಶುರುವಾಗಿದೆ. ಮುಖ್ಯವಾಗಿ ಇದೇ ವರ್ಷದಲ್ಲಿ ಮೂರು ಬಾರಿ ಜಲಾಶಯ ಫುಲ್ ಆಗಿದೆ. ಅದರಲ್ಲೂ ಕಳೆದ ಇಪ್ಪತ್ತು ದಿನಗಳಿಂದ ಜಲಾಶಯ ಭರ್ತಿಯಾಗಿ ಅವಾಂತರ ಸೃಷ್ಟಿಯಾಗಿದೆ. ಇನ್ನು ಡ್ಯಾಂನಲ್ಲಿ ಒಟ್ಟು ನೂರ ಮೂರು ಟಿಎಂಸಿ ನೀರು ಸಂಗ್ರಹ ಸಾಮರ್ಥ್ಯ ಇದೆ. ನಿನ್ನೆ ಜಲಾಶಯಕ್ಕೆ ಒಂದು ಲಕ್ಷ ನಲವತ್ತು ಸಾವಿರ ಕ್ಯೂಸೆಕ್ ಒಳಹರಿವು ಇದೆ. ಈಗ ಜಲಾಶಯದಿಂದ ಒಂದು ಲಕ್ಷಕ್ಕೂ ಅಧಿಕ ಕ್ಯೂಸೆಕ್ ನೀರು ರಿಲೀಸ್ ಮಾಡಲಾಗಿದೆ. ಇದರಿಂದ ರೈತರು ಪರದಾಡ್ತಿದ್ದಾರೆ. ಇಷ್ಟೇ ಅಲ್ಲ, ಯಾದಗಿರಿಯ ಬಸವಸಾಗರ ಜಲಾಶಯಕ್ಕೂ ಒಳಹರಿವು ಹೆಚ್ಚಾಗಿದೆ. ಹೀಗಾಗಿ ಡ್ಯಾಂನಿಂದ ಕೃಷ್ಣಾ ನದಿಗೆ ಭಾರಿ ಪ್ರಮಾಣದಲ್ಲಿ ನೀರು ಬಿಡುಗಡೆ ಮಾಡಲಾಗಿದೆ. ಮತ್ತೊಂದು ಕಡೆ ವಿಜಯಪುರ ಆಲಮಟ್ಟಿಯ ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಗರದಲ್ಲೂ ನೀರಿನ ಮಟ್ಟ ಜಾಸ್ತಿ ಆಗಿದೆ. ಒಟ್ಟಾರೆ ಧೋ ಅಂತ ಮಳೆಯಾಗ್ತಿರೋದ್ರಿಂದ ಪರದಾಡ್ತಿದ್ದಾರೆ. ಟಿಬಿ ಡ್ಯಾಮ್ ಅಂತೂ ರೌದ್ರಾವತಾರ ತಾಳಿದೆ, ದಾಳಿಗೆ ನಿಂತಂತೆ ಇದೆ. Shivakumar Pattar, T V nine, Koppal.
ಕುರಿ ಮೇಕೆ ಸಾಕಾಣೆ ಮಾಡಿ ವರ್ಷಕ್ಕೊಂದು ಕೋಟಿ ಸಂಪಾದನೆ ಮಾಡ್ಬೇಕಾ? ನಂಬಲ್ಲಲ್ಲ? ವರ್ಷಕ್ಕೆ ಮೂರು ಕೋಟಿ ಸಂಪಾದನೆ ಮಾಡೋರು ಹೇಳ್ಕೊಟ್ರೆ ಮತ್ತೆ ಯಾಕೆ ತಡ ಮಾಡ್ತಿದ್ದೀರಿ? ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.